ಸೋಪಾನ ಹದಿನಾರು ತೆಗೆಯ ಹೋದಂತೆ ಪಾತಾಳ ಗರಡಿಯಲಿ ಬಂಡೆಯನು. ರಚನೆ ಕಾವ್ಯರಚನೆ ಡಾಕ್ಟರ್ ಲತಾ ರಾಜಶೇಖರ್, ಕಾವ್ಯವಾಚನ ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ ಶಾಸ್ತ್ರಿ. ಮೋಕ್ಷ ಕಲ್ಯಾಣ ಸಂಪುಟ, ಸೋಪಾನ ಹದಿನಾರು ತೆಗೆಯ ಹೋದಂತೆ ಪಾತಾಳ ಗರಡಿಯಲಿ ಬಂಡೆಯನು.
ಕಳೆಯಲಂತು ಕೆಲ ಕಾಲವನು ಎಂದಿನೊಲು ಸಹಜ ಬದುಕಿನಲಾಕಿರಾತನು ಆವರಿಸಿತವನನ್ನು ವಿಚಿತ್ರ ರೋಗವೊಂದು ಪೂರ್ವಕರ್ಮದ ಕಾರಣಕ್ಕೆ ಸೇವಿಸಿದರೆನಿತು ಔಷಧವನು ಮಾಡಿದರೂ ಯಾವ ಚಿಕಿತ್ಸೆಯನು ಫಲ ಕಾಣದಿತ್ತದುವೇ. ಇನಿತು ತುಂಬಿಸ ಹೋದಂತೆ ತಳವಿರದ ಪಾತ್ರೆಯಲಿ ನೀರನು ತೆಗೆಯ ಹೋದಂತೆ ಪಾತಾಳ ಗರಡಿಯಲಿ ಬಂಡೆಯನ್. ಕೊನೆಗೊಮ್ಮೆ ಸಲಹೆ ನೀಡಿದನವಗಿಂತು ವೈದ್ಯನೋರ್ವನು, ವ್ಯಾಧನೇ ಗುಣವಾಗುವುದು ನಿಶ್ಚಿತದಿ ನಿನ್ನ ಕಾಯಿಲೆಯು, ಸೇವಿಸಿದರೆ ನೀನು ಕಾಗೆ ಮಾಂಸವನ್. ಆದರ ಕಿರಾತನು ನುಡಿದ ನಿಂತು ದೃಢತೆಯಲಿ ಬೇರೂರಿ ನಿಂತೋ, ಕ್ಷಮಿಸಿ ವೈದ್ಯರೇ ಸೇವಿಸೆನು ನಾನೆಂದಿಗೂ ಕಾಗೆ ಮಾಂಸವನು. ಕೈಗೊಂಡ ಕಾರಣಕ್ಕೆ ಮಹಾಮುನಿಗಳಿಂದ ವ್ರತವನು ಅಂತೆ ಇಚ್ಛಿಸನು ನಾನು ಬದುಕಲು ಸೇವಿಸಿ ಆ ಪಾಪರೂಪಿಯಾಗಿಹ ತುಚ್ಛ ಮಾಂಸಾಹಾರವನು. ಅರಿತು ಕದಿರಸಾರನು ಅಂತೂ ಔಷಧವನು ಸ್ವೀಕರಿಸಿದಿಹನೆಂದು ಬಂದನಲ್ಲಿಗೆ ಅವನ ಮೈದುನ ಶೂರವೀರನು ಪರೀಕ್ಷಿಸಲವನ ಮನೋಬಲವನು ಅಂತೆ ಕೇಳಿದನವನು. ಭಾವ ಬಲು ದುಃಖವಾಗಿಹುದೆನಗೆ ಕಂಡು ನಿನ್ನನು ತಿಂದು ಕಾಗೆ ಮಾಂಸವನು ಆ ವೈದ್ಯರೆಂದಂತೆ ಉಳಿಸಿಕೋ ನಿನ್ನ ಪ್ರಾಣವನು ಮದ ಮುದಗೊಳಿಸು ನಮ್ಮನ್. ನುಡಿದು ನಿಂತು ಕ್ಷೀಣದನಿಯಲಿ ಕೃಶದೇಹಿ ಕಿರಾತನು ಏರಿ ನಿಶ್ಚಲತಾಗಿರಿಯನು.
ಆ ಡಾಕ್ಟರ್ ಲತಾ ರಾಜಶೇಖರ್ ಅವರು ಮಹಾವೀರ ಮಹಾದರ್ಶನದ ಸೋಪಾನ ಹದಿರ ಹದಿನಾರರಲ್ಲಿ ಹೀಗೆ ಹೇಳುತ್ತಿದ್ದಾರೆ. ತೆಗೆ ಹೋದಂತೆ ಪಾತಾಳ ಗರಡಿಯಲ್ಲಿ ಬಂಡೆಯನು. ಹೀಗೆ ಕಾಲ ಕಳೀತು. ಹೀಗೆ ಕಿರಾತ, ಆ ಕಿರಾತ ಕಿರಾತ್ ಮುನಿಗಳಿಂದ ಅವನು ವ್ರತವನ್ನು ಕೂಡ ಸ್ವೀಕಾರ ಮಾಡಿದ. ಅವನಿಗೆ ವಿಚಿತ್ರವಾದಂಥ ರೋಗ ಬಂತು. ಯಾವುದೇ ರೋಗ ರುಜಿನಗಳೆಲ್ಲವೂ ಪೂರ್ವ ಕ ಪೂರ್ವ ಕರ್ಮದ ನಿಮಿತ್ತ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಎಷ್ಟು ಔಷಧೋಪಚಾರ ಮಾಡಿದ್ರೂ ಕೂಡ ಆ ಕಿರಾತನಿಗೆ ಹುಷಾರಾಗಲಿಲ್ಲ. ಏಕೆ ಅಂತೇಳಿದರೆ ತಳದಲ್ಲಿ ನೀರೇ ಇಲ್ಲ. ಪಾತಾಳ ಗರಡಿಯಲ್ಲಿ ಹಾಕಿದ್ರೆ ಏನು ಬರುತ್ತೆ? ಬಂಡೆ ಪಾತಾಳ ಗರಡಿನ ಬಂಡೆಗೆ ಹಾಕಿದ್ರೆ ನೀರು ಬರುತ್ತಾ? ಇಲ್ಲ. ಬಾವಿಗೆ ಹಾಕಿದ್ರೆ ಅಟ್ಲೀಸ್ಟ್ ನೀರಾದರೂ ನೋಡ್ಬೋದು. ಹೀಗೆ ಕೊನೆಗೆ ಒಬ್ಬ ವೈದ್ಯ ಸಲಹೆ ಕೊಡ್ತಾನೆ, ವ್ಯಾಧ, ನಿನಗೆ ನಿಶ್ಚಿತವಾಗಿ ಕಾಯಿಲೆ ವಾಸಿ ಆಗುತ್ತೆ, ಆದರೆ ನೀನು ಕಾಗೆ ಮಾಂಸವನ್ನು ತಿನ್ನಬೇಕು ಅಂತ. ಅದಕ್ಕೆ ಕಿರಾತ ಹೇಳ್ತಾನೆ, ಈ ಕ್ಷಮಿಸು ವೈದ್ಯ, ನಾನು ಎಂದಿಗೂ ಕೂಡ ಕಾಗೆ ಮಾಂಸವನ್ನು ತಿನ್ನೋದಿಲ್ಲ, ನಾನು ಮಹಾಮುನಿಗಳಿಂದ ವ್ರತವನ್ನು ನಾನು ತೆಗೆದುಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಆ ಆಗ ಅವನ ಮೈದುನನಾದಂಥ ಶೂರವೀರನು ಕೂಡ ಬಂದು ಆ ಅವನ ಮನೋಬಲವನ್ನು ಮನೋಬಲ ಅಂತಕ್ಕಂಥವನು ಬಂದು ಕೇಳ್ತಾನೆ, ಬಾಬಾ ನೀನು ಬಹಳ ದುಃಖ ಆಗುತ್ತೆ ನಿನ್ನ ಸ್ಥಿತಿ ಕಂಡು, ಅವರು ಹೇಳಿದ ಹಾಗೆ ನೀನು ಕಾಗೆ ಮಾಂಸವನ್ನು ಯಾಕೆ ಸ್ವೀಕಾರ ಮಾಡಬಾರ್ದು, ಸ್ವೀಕಾರ ಮಾಡಿದ್ರೆ ನಿನಗೂ ಒಳ್ಳೆಯದು ನಮಗೂ ಒಳ್ಳೆಯದು ಅಂತ ಹೇಳಿ ಹೇಳಿದಾಗ ಆ ಕ್ಷೀಣವಾದ ಕ್ಷೀಣ ದನಿಯಲ್ಲಿ ಕೃಷದೇಹಿಯಾದಂಥ ಕಿರಾತ ನಿಶ್ಚಲತೆ ಗಿರಿಯನ್ನು ಏರ್ತಕ್ಕಂಥ ಪ್ರಸಂಗವನ್ನು ಬಹಳ ಮನೋಜ್ಞವಾಗಿ ಇಲ್ಲಿ ಚಿತ್ರಿಸಿದ್ದಾರೆ. ಅಬ್ಬಾ ಮಹಾವೀರ ದರ್ಶನದ ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟದ ಸೋಪಾನ ಹದಿನಾರು ಅತ್ಯಂತ.